ಕನಕಪುರ :ಕೋಡಿಹಳ್ಳಿ ಹೋಬಳಿ ಹೇರಿಂದ್ಯಾಪನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಚ್ ಸಿ ಶಿವಕುಮಾರ್ ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಚುನಾವಣೆ ನಡೆದಿದ್ದು ಚುನಾವಣಾಧಿಕಾರಿಗಳಾದ ಉಪಖಜಾನೆ ಅಧಿಕಾರಿಗಳಾದ ಗಿರೀಶ್ ಚುನಾವಣೆ ನಡೆಸಿದರು. ಜಿ ಬಿ ಭೈರವಮೂರ್ತಿಯವರು ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಸಹಾಯಕ ಚುನಾವಣಾಧಿಕಾರಿಯಾಗಿ ಪಿಡಿಒ ಬಸವರಾಜು, ಬಿಲ್ ಕಲೆಕ್ಟರ್ ಮುನಿಚಿಕ್ಕಯ್ಯ ಮತ್ತು ಸಿಬ್ಬಂದಿಗಳು ಹಾಗೂ ಸದಸ್ಯರುಗಳು ಮತ್ತು ರುದ್ರಸ್ವಾಮಿ, ಭೈರಯ್ಯ ಎಂ, ಲೋಕೇಶ್, ಡಿಕೆ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ವಿಶ್ವನಾಥ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಬಸಪ್ಪನವರು, ಮುನಿಹುಚ್ಚೇಗೌಡರು, ಕೋಡಿಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಅಶೋಕ್, ಜಯಲಕ್ಷ್ಮಿ ರಾಜೇಂದ್ರ ಮುಂತಾದವರು ಉಪಸ್ಥಿತರಿದ್ದರು.
ಲಾಸ್ಟ್ ಲಾಸ್ಟ್ ಓದಿ ಹೇಳ್ತಾರೆ ಕೊಡಿ.
ನಮಸ್ಕಾರ, ನಾನು ಗಿರೀಶ್ ಅಂದ್ಬಿಟ್ಟು Assistant Director, Sub Treasury Officer, Kanakapura. ಆ, ನನಗೆ ಇವತ್ತು ಜಿಲ್ಲಾಧಿಕಾರಿಗಳು ನಿಮ್ಮ ಪಂಚಾಯಿತಿ ಕನಕಪುರ ತಾಲೂಕು ಕೋಡಿಹಳ್ಳಿ ಹೋಬಳಿ ಹೇರಿಂದ್ಯಾಪನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ನಡೆಸ್ಕೊಳ್ಳೋದಕ್ಕೆ ನನ್ನ ಗೊತ್ತುಪಡಿಸಿದ ಅಧಿಕಾರಿಯಾಗಿ ನೇಮಕ ಮಾಡಿದ್ದಾರೆ. ಅವರು ಹದಿನಾರನೇ ತಾರೀಕು ಈ ಆದೇಶ ಹೊರಡಿಸಿದ್ದಾರೆ ನಡೆಸೋದಕ್ಕೆ. ಈ ಹಿಂದೆ ಇದ್ದಂಥ ಎಸ್ ಸಿ ಶಿವಕುಮಾರ್ ಅವರು ಮೂವತ್ತೊಂದು ಏಳನೇ ತಾರೀಕು ತಮ್ಮ ಅಧ್ಯಕ್ಷರ ಪದವಿಗೆ ರಾಜೀನಾಮೆ ನೀಡಿದ್ದಾರೆ. ಅದೇ ತೆರವಾದ ಅಧ್ಯಕ್ಷರ ಪದವಿಗೆ ಹೊಸದಾಗಿ ಅಧ್ಯಕ್ಷನ ನೇಮಕ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಹದಿನಾರನೇ ತಾರೀಕು ಜಿಲ್ಲಾಧಿಕಾರಿಗಳು ನಮಗೆ ಪತ್ರ ಬರೆದಿದ್ದಾರೆ. ಅದ್ರ ಪ್ರಕಾರ ಇಪ್ಪತ್ತೆಂಟನೇ ತಾರೀಕು ಅಂದರೆ ಇವತ್ತು ತಮ್ಮೆಲ್ಲರ ಕ್ಷಮಕ್ಷಮದಲ್ಲಿ ಆ, ತಮ್ಮ ಮುಖಾಂತರ ಇಲ್ಲಿ ಚುನಾವಣಾಧಿಕಾರಿಯಾಗಿ ನಾನು ನೇಮಿಸಿರೋದ್ರಿಂದ ಇವತ್ತು ಹತ್ತು ಗಂಟೆವರೆಗೂ ನಾವು ಟೈಮ್ ಕೊಟ್ಟಿದ್ವಿ. ನಾಮಪತ್ರ ಸಲ್ಲಿಸೋದಕ್ಕೆ ಹತ್ತು ಗಂಟೆವರೆಗೂ ಟೈಮ್ ಕೊಟ್ಟಿದ್ವಿ. ಅದೇ ತಗೊಂಡಿದ್ದಾರೆ. ಹನ್ನೊಂದು ಗಂಟೆಗೆ ನಾವು ನಾಮಪತ್ರವನ್ನು ವಾಪಸ್ ತಗೊಳ್ಳೋದಕ್ಕೆ, ಅಂದರೆ ಅವ್ರು ಸಲ್ಲಿಸೋದಕ್ಕೆ ಅವ್ರಿಗೆ ಅವಕಾಶ ಕೊಟ್ಟಿದ್ವಿ, ತಗೊಂಡು. ಆದರೆ ಈಗ ಒಬ್ಬರೇ ತಗೊಂಡಿರೋದು, ಭೈರವಮೂರ್ತಿ ಅಂತ ಅಂದ್ಬಿಟ್ಟು ತಗೊಂಡಿದ್ದು, ಜಿ ಬಿ ಭೈರವಮೂರ್ತಿ. ಸೂಚಕರ ಹೆಸರು
ಶಿವಕುಮಾರ್.
ಶಂಭುಲಿಂಗ ಅವರು ಸೂಚಿಸಿದ್ದಾರೆ. ಅವ್ರನ್ನ ಅವ್ರನ್ನ ಅರ್ಜಿಯನ್ನು, ಅವ್ರನ್ನ ನಾಮಪತ್ರನ ಸ್ವೀಕರಿಸಿದ್ದೀವಿ. ಅದನ್ನು ಅಧ್ಯಕ್ಷರ ನಾಮಪತ್ರ ಸ- ಸರಿಯಾಗಿದೆ, ಅದನ್ನು ಅಂಗೀಕರಿಸ ಅಂಗೀಕರಿಸಿದ್ದೀವಿ. ಇವಾಗ ಒಂದೇ ಅರ್ಜಿ ಬಂದಿರೋದ್ರಿಂದ ಅವ್ರಿಗೆ ಯಾರು ಮತ್ತೆ ಇತರ ಅಭ್ಯರ್ಥಿಗಳು ಯಾವುದೇ ಪೈಪೋಟಿ ಇಲ್ಲದ್ರಿಂದ ಜಿ ಬಿ
ಆಯ್ಕೆ.
ಜಿ ಬಿ ಹಾಂ ಭೈರವಮೂರ್ತಿಯವರನ್ನು ಹೇರಿಂದ್ಯಾಪನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಿಸಲಾಗಿದೆ.
ಹಾಂ, ತಗೊಳ್ಳಿ ತಗೊಳ್ಳಿ.
ಅಲ್ಲ.
ಸರ್, ಇಲ್ಲ, ನೀವು ಹಾಕ್ಸ್ಕೊಳ್ಳಿ.
ಅಮ್ಮಮ್ಮ, ನೀನು ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ನಿಂತ್ಕೊಳ್ಳಿ, ಇಲ್ಲಿ ನೋಡಿ. ಅವ್ರು ಅವ್ರ ಮುಂದೆ ನಿಂತ್ಕೊಳ್ಳಿ, ಅಧ್ಯಕ್ಷರ ಮುಂದೆ.
ಸ್ವಾಮಿ.
ಅಧ್ಯಕ್ಷರು, ಅಧ್ಯಕ್ಷರು ಸರಿ, ಮುಂದೆ ಇಲ್ಲಿ ನಿಮ್ಮ
ಇಲ್ಲಿ ನೋಡಿ,
ಫೋಟೋ ಆಗ್ಬೇಕಿರ್ಬೇಕು ಸರ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್.
ನಿಂತ್ಕೋಬೇಕು, ನಿಂತ್ಕೊಳ್ಳಿ, ನಿಂತ್ಕೋಬೇಕಂತ ನಿಂತ್ಕೊಳ್ಳಿ ನೀವು.
ಉಪಾಧ್ಯಕ್ಷರು, ಉಪಾಧ್ಯಕ್ಷರು, ಲೇಡೀಸ್ ಕೆಲಸ
ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ.
ಇಲ್ಲಿ ನೋಡಿ.
ಹೋಗಿಲ್ಲ, ಇರ್ಬೇಕು.
ಹಾಂ,
ತೆಗಿಯಕ್ಕೆ ಹೋಗ್ಬೇಡಿ. ನಿಮ್ಮ ಜೊತೆ ಬಂದು ಫೋಟೋ ಹೊಡ್ಸ್ಕೊತಾರೆ.
ಇಲ್ಲಿ ನೋಡಿ.
ಕ್ಲೋಸ್ ಮಾಡಿ.
ಹಾಂ
ಇಲ್ಲಿ ನಮ್ಮ ಸದಸ್ಯರುಗಳೆಲ್ಲ ನಿಲ್ಸ್ಕೊಳ್ಳಿ ಸರ್ ಈಗ.
ಹಾಂ, ಇಲ್ಲಿ ನೋಡಿ. ಹಾಂ, ಬ್ಯಾಕ್ಗ್ರೌಂಡ್ ಡಿಸ್ಪ್ಲೇ. ಹಾಂ, ಹೊರಗಡೆ ಬಂದ್ಬಿಡಿ. ಹ್ಞೂ, ಓಕೆ ಓಕೆ, ನೆಕ್ಸ್ಟ್. ಈ ಕಡೆ ಬನ್ನಿ ಸರ್. ಹಾಂ, ರೆಡಿ ರೆಡಿ, ಹಾಗೆ ನಿಂತ್ಕೊಳ್ಳಿ, ಹಾಕ್ಬಿಟ್ಟು. ಹಾಂ, ಇಲ್ಲಿ ನೋಡಿ, ನಿಂತ್ಕೊಳ್ಳಿ ಹಾಗೆ. ಇಲ್ಲಿ ನೋಡಿ. ಹಾಂ, ಓಕೆ ಓಕೆ.
ಎಲ್ಲೈತಪ್ಪ ಬಸ್ ಈಗ? ಬಸ್ ಯಾವ್ದು? ಹಾಂ ಹಾಂ, ಬುಟ್ಟಾಗ ಫೋನ್ ಮಾಡು. ಬುಟ್ಟಾಗ ಫೋನ್ ಮಾಡು.
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರ ಆಶೀರ್ವಾದದ ಮೇರೆಗೆ, ಮಾನ್ಯ ಸಂಸದ, ನಿಕಟಪೂರ್ವ ಸಂಸದರಾದ ಸ ಸುರೇಶ್ ಸಾಹೇಬ್ರವರ ಆಶೀರ್ವಾದದಿಂದ ನನ್ನನ್ನು ಹೇರಿಂದ್ಯಾಪನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ, ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಗಳನ್ನು ಎಲ್ಲ ಮತ್ತು ಹದಿನಾರು ಜನ ಸದಸ್ಯರು ನನ್ನ ಎಲ್ಲ ಕೈ ಜೋಡಿಸಿ ನನ್ನ ಆ, ಬೆಂಬಲವಾಗಿ ಆಯ್ಕೆ ಮಾಡಿದ್ದಾರೆ. ನಾನು ಅವ್ರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮುಂದೆ ಏನೇನು?
ಸ- ಎಲ್ಲರನ್ನೂ ಒಟ್ಟಿಗೆ ಆ, ಕೈ ಜೊತೆಗೆ ಕೂಡಿಸ್ಕೊಂಡು ಮಾನ್ಯ ಸ ಸಚಿವರು ಸ ಆದಂಥ ಶಿವಕುಮಾರ್ ಸಾಹೇಬ್ರವರ ಆದೇಶದ ಮೇರೆಗೆ ನನ್ನ ಮೊದಲ ಆದ್ಯತೆ ನೀರು ನ- ನೀರು ಮತ್ತು ಕುಡಿಯೋ ನೀರು ಮತ್ತು ಬೀದಿ ದೀಪ, ಒಳಚರಂಡಿ ಇವೆಲ್ಲಕ್ಕೆ ಆದ್ಯತೆ ಕೊಡ್ತೀನಿ. ಅವರ ಆಶೀರ್ವಾದದಂಗೆ ಹೇಳಿ ಹೆಂಗೆ ಹೇಳ್ತಾರೆ ಅವ್ರ ಹಂಗೆ ನಡ್ಕೊಂಡು ಇದು ಮಾಡ್ತೀನಿ.
ತಗೊಳ್ಳ ಸರ್. ಪಂಚಾಯತಿ ಅಧ್ಯಕ್ಷರಾಗಿ ಹೊಸದಾಗಿ ಜಿ ಬಿ ಭೈರವಮೂರ್ತಿ ಅವರಾಗಿದ್ದಾರೆ. ಅವರಿಗೆ ನಮ್ಮ ಪಂಚಾಯತಿ ಕಡೆಯಿಂದ ಎಲ್ಲ ರೀತಿಯಲ್ಲೂ ಸಹಕಾರ, ಇವರ ಆಯ್ಕೆಗೆ ಸಹಕಾರ ನೀಡಿದ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರಿಗೆ ಧನ್ಯವಾದಗಳು.
ಕನ್ನಪಳ್ಳಿ ಪಂಚಾಯಿತಿ ನಮ್ಮ ಡಿ ಕೆ ಸಾಹೇಬರು ನೇತೃತ್ವದಿಂದ, ಡಿ ಕೆ ಸುರೇಶಣ್ಣ ನೇತೃತ್ವದಿಂದ ನಮ್ಮ ಭೈರವಮೂರ್ತಿಯವ್ರನ್ನ ಅವಿರೋಧ ಆಯ್ಕೆಯಾಗಿ ನಾವು ಹದಿನೇಳು ಜನ ಬೆಂಬಲ ಮೆಂಬರ್ಗಳೆಲ್ಲ ಆಯ್ಕೆ ಅವನನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೀವಿ ಸರ್. ಧನ್ಯವಾದಗಳು.
ಆಯ್ತಾ ಸರ್, ಸ್ವಲ್ಪ ಹಿಂದೆ ಬಂದ್ಬಿಡಿ ಹಿಂಗೆ.
ಈ ಸಮಾರಂಭದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಹದಿನೇಳು ಜನ ಶಾಸಕರು, ಸದಸ್ಯರು ಮತ್ತು ನಮ್ಮ ಭಾಗದ ನಮ್ಮ ಭಾಗದ ಮುಖ್ಯಸ್ಥರು ಮತ್ತು ಮಾಜಿ ತಾಲೂಕು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಅಂತ ಬಸಪ್ಪಣ್ಣನವರೇ ಮತ್ತು ವಿಶ್ವನಾಥ್ ಸಾಹೇಬ್ರವರೇ, ನಮ್ಮ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರವರೇ ಅವರ ಅನುಪಸ್ಥಿತಿ, ಅದೇ ರೀತಿ ಧೀಮಂತ ನಾಯಕ ಯುವ ಮುಖಂಡರಾದಂಥ ಮಾಜಿ ಸಂಸದರಾದಂಥ ಡಿ ಕೆ ಸುರೇಶ್ ಸಾಹೇಬ್ರವರೇ, ಇವರೆಲ್ಲರ ಆಶೀರ್ವಾದದಿಂದ ಈ ದಿನ ಭೈರವಮೂರ್ತಿಯವರನ್ನು ಹದಿನೇಳು ಜನ ಸದಸ್ಯರು ಕೂಡ ಹೇರಿಂದ್ಯಾಪನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹದಿನೇಳು ಜನ ಸದಸ್ಯರು ಕೂಡ ನನ್ನ ಮಗನಾದಂಥ ಜಿ ಬಿ ಭೈರವಮೂರ್ತಿ ಅವರನ್ನು ಅವಿರೋಧವಾಗಿ ಆಯ್ಕೆ ಇಡೀ ನಮ್ಮ ಪಂಚಾಯಿತಿಯ ಸದಸ್ಯರು ಎಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ನಾನು ಈಗೊಂದು ಎರಡು ಮಾತು ಏನಾಡ್ತೀನಿ ಅಂತಂದರೆ, ಅಧಿಕಾರ ಯಾವುದೂ ಶಾಶ್ವತ ಅಲ್ಲ, ನಾವು ಮಾಡ್ತಕ್ಕಂಥ ಒಳ್ಳೆ ಕೆಲಸನೇ ಶಾಶ್ವತ ಆದ್ದು.
ಮೆಂಬರು ಭೈರವಮೂರ್ತಿ.
ಅದು ಸಾಹೇಬರು ದೊಡ್ಡ ಮ ನಾನು ಸುಮಾರು ನಲವತ್ತು ವರ್ಷಗಳ ಕಾಲ ಬೇರೆ ಪಕ್ಷದಲ್ಲಿ ಕೆಲಸ ಮಾಡಿದ್ದೆ. ಆ ಒಂದು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಮುಖ್ಯ ಆದೇಶದಿಂದ ನಾನು ಕಾಂಗ್ರೆಸ್ ಪಕ್ಷವನ್ನು ಸುಮಾರು ಎರಡು ವರ್ಷಗಳ ಹಿಂದೆ ಕಾಂಗ್ರೆಸ್ ಪಕ್ಷ ಸೇರಿದೆ. ಸೇರಿದ ತಕ್ಷಣವೇ ನನಗೆ ಶಿವಕುಮಾರ್ ಸಾಹೇಬರು ಮತ್ತು ಡಿ ಕೆ ಸುರೇಶ್ ಸಾಹೇಬರು ನನಗೆ ಗೌರವ ಕೊಟ್ಟು ನನ್ನ ಮಗನ ಇವತ್ತು ಪಂಚಾಯತಿ ಅಧ್ಯಕ್ಷನನ್ನು ಮಾಡಿದ್ದಾರೆ. ಇಡೀ ನಾವು ಪಕ್ಷಕ್ಕೆ ಆಗಲಿ ನಮ್ಮ ಸಾಹೇಬರಿಗೆ ಆಗಲಿ ಯಾವುದೇ ರೀತಿ ಒಂದು ಕಪ್ಪು ಚುಕ್ಕಿ ಬಾರದ ಇದ್ದಂತೆ ನಡ್ಕೋತೀವಿ. ನಾವು ಮೂಲತಃ ಮಡವಾಳರು. ಮಡವಾಳರ ಕಾಯಕ ಏನಪ್ಪ ಅಂತ ಅಂತಂದರೆ ಮೈಲಿಗೆನ ಮಡಿ ಮಾಡೋರು ನಾವು. ಮೈಲಿಗೆ ಆಗಿರ್ತಕ್ಕಂಥ ನಾ ಮಡಿ ಮಾಡೋರು ನಾವು. ಅದು ಮಡಿನ ಮೈಲಿಗೆ ಮಾಡೋದಿಲ್ಲ. ನಾವಿರೋ ಕಡೆ ಆಡಳಿತನೂ ಕೂಡ ಅದೇ ರೀತಿ ಮಡಿಯಾಗಿರುತ್ತೆ ಅಂತ ಹೇಳ್ತಾ ನಮ್ಮ ಶಿವಕುಮಾರ್ ಸಾಹೇಬರು ಮತ್ತು ಡಿ ಕೆ ಸುರೇಶ್ ಸಾಹೇಬರು, ಬ ಆ ಬಸಪ್ಪಣ್ಣನವರು ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮದ ಮಾಜಿ ಅಧ್ಯಕ್ಷರಾದ ರುದ್ರಸ್ವಾಮಿಯವರು ಅಲ್ಲಿ ಬರಬೇಕಾಗಿತ್ತು, ಕಾರಣಾಂತರದಿಂದ ಅವ್ರು ಬಂದಿಲ್ಲ. ಅವ್ರಿಗೂ ಕೂಡ ಧನ್ಯವಾದ ಅರ್ಪಿಸ್ತಾ ಎರಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಗೆಲ್ರಿಗೂ ನಮಸ್ಕಾರ.
ಮತ್ತು ನಮ್ಮ ಭಾಗದ ನಾಯಕರಾದಂಥ ಸನ್ಮಾನ್ಯ ಶ್ರೀ ಮುನುಚೇಗೌಡರವರು ಅವರ ಧರ್ಮಪತ್ನಿಯವರಿಗೆ ಸ್ವಲ್ಪ ಆ, ಅನಾರೋಗ್ಯದ ಪ್ರಯುಕ್ತ ಹಾಸ್ಪಿಟಲ್ ಇದ್ದಾರೆ. ಅವರ ಅನುಪಸ್ಥಿತಿಯಲ್ಲೂ ಕೂಡ ನಾ ನಿಮ್ಮ ನಮ್ಮ ಪರವಾಗಿ, ಪಂಚಾಯಿತಿಯ ಸದಸ್ಯರ ಎಲ್ಲರ ಪರವಾಗಿ ಕೂಡ ಸನ್ಮಾನ್ಯ ಶ್ರೀ ಮುನುಚೇಗೌಡರು ಸಾಹೇಬರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಿಕಟಪೂರ್ವ ಅಧ್ಯಕ್ಷರು ಅಂತಂದ್ರೆ ಮಾಜಿ ಅಧ್ಯಕ್ಷರು, ಮಾ- ಮಾಜಿ ಅಧ್ಯಕ್ಷರು ಅಲ್ಲ ಅವರು.
ಚಾಮುಂಡಿಯರ್ ಮಗ
ಅವರೇ ನನ್ನ ಮಗನ ಜೊತೆಲಿ ಅವರು ಒಬ್ಬ ಅಧ್ಯಕ್ಷರೇ.
ಚಾಮುಂಡಿಯ ಚಾಮುಂಡಿಯರ್ ಮಗರು.
ಮಾಜಿ ಅಂತ ನಾನು ಹೇಳಲ್ಲ, ಅವರೇ ಅಧ್ಯಕ್ಷರಾಗಿ ಅವರ ನೇತೃತ್ವದಲ್ಲೇ ಪಂಚಾಯತಿ ಕೆಲಸಗಳೆಲ್ಲ ನಡೀಲಿ ಅಂತ ಹೇಳ್ತಾ, ನಡೀತದೆ ಅಂತ ಹೇಳ್ತಾ ಇದು ಮಾಡ್ತೀವಿ. ಇನ್ನೊಬ್ಬರು ಹಿರಿಯ ನಾಯಕರು ನಮ್ಮ ಪಕ್ಷಕ್ಕೆ ಭೀಷ್ಮರಿದ್ದಂಗೆ ಈಗ ತಾನೇ ಬಂದಿದ್ದಾರೆ, ದರೇಶಣ್ಣವರು. ಬಾ ಬಾರಣ ದರೇಶಣ್ಣ ಸಾಹೇಬ್ರು ಬಾರಣ, ನೀನ್ ಬಾರಣ, ನಿಮ್ಮೆಲ್ಲರೂ ಆಶೀರ್ವಾದ.
ಓ ಅಣ್ಣ ಬನ್ನಿ.
ಮಾಜಿ ಅಧ್ಯಕ್ಷರು ಮಾಜಿ ಅಧ್ಯಕ್ಷರು ಆ, ಆ ದರೇಶಣ್ಣನವರು ಅವರು ನಮ್ಮ ಪಕ್ಷಕ್ಕೆ ಭೀಷ್ಮರಿದ್ದಂಗೆ. ನಾನು ಅವ್ರ ಹಂಗೆ ಕರೆಯೋದು ಭೀಷ್ಮಾಚಾರ್ಯರು ಅಂತ. ಭೀಷ್ಮರಿದ್ದಂಗೆ ನಮ್ಮ ಪಕ್ಷಕ್ಕೆ. ಅವರ ಆಶೀರ್ವಾದ ಕೂಡ ನಾನು ಇವತ್ತು ನಮ್ಮ ಮಗ ಆ, ಅಧ್ಯಕ್ಷರಾಗೋದಕ್ಕೆ ಅವರ ಆಶೀರ್ವಾದ ಕೂಡ ಇದೆ ಅವ್ರಿಗೆ. ಆ, ನಮ್ಮೆಲ್ಲರ ಪರವಾಗಿ ಇಲ್ಲಿ ಒಂದು ಹಾರ ಕೊಡೋಣ.
ಹಾರ ಹಾರ ಕೊಡಿ, ಹಾರ ಕೊಡಿ.